ಕಿಸ್ ಬಾಯಿ ಸೂಳೇ ಮಗನ ಹೇಳು ಯಾರಿಗೆ ಹುಟ್ಟಿ?
ತಡಿ.
ಏ ಹೇಳು ಬೋಸುಡಿಕೆ.
ಏ ನಾ ನಮ್ಮ ಅಪ್ಪ ಹುಟ್ಟಿನ್ಲೆ, ನಾ ನಮ್ಮ ಅಪ್ಪ ಹುಟ್ಟೀನಿ.
ಏ ನಿಮ್ಮ ಅವನ ಯಾರ ಪಂಡ್ರಿಕೆ ಹುಟ್ಟಿರ್ತಾರೇನು? ಎಲ್ಲಾರು ಅವ್ರ ಅಪ್ಪಗೆ ಹುಟ್ಟಿರ್ತಾರ.
ಹಾ, ಇದು ಏನಿದು?
ನಾಟಕ ಹೆಸರು ನೀ ಯಾರಿಗೆ ಹುಟ್ಟಿ?
ನಾಟಕ ಹೆಸರಿನ ಯಾರು ಹುಟ್ಟಿ?
ಹಾ, ನೀ ಯಾರಿಗೆ ಹುಟ್ಟಿ?
ಅದ್ ನಾ ನಮ್ಮ ಅಪ್ಪ ಹುಟ್ಟಿನ ಅಲ್ಲಿ ಚಂತ ಕೇಳ್ಬೇಡ, ನನಗ ಡೌಟ್ ಬರ್ತದ ಮತ್ತೆ.
ಹಾ ಹಾ, ನೀ ನಿಮ್ಮ ಅಪ್ಪಗೆ ಹುಟ್ಟಿ ಬಿಡು, ಯಾರಿಗೆ ಹುಟ್ಟಿನಿ?
ಹಾ, ಈ ಸದ್ ನೀ ಏನ್ ಮಾಡ್ಬೇಕಂದ್ರೆ ನಿಮ್ಮ ಮಾಮ ಬರ್ತಾನೆ ಈ ಸದ್ದ, ಅವ ಪ್ರಪೋಸ್ ಮಾಡ್ತಾನಂತ.
ಹಾ ಹಾ, ಅವ. ಹಾ,
ಅವಾಗ ನೀವು ಒಂದಿಷ್ಟು ಹಾಡಾಡ್ಬೇಕು.
ಏ ಹಾಡ್ತನಲ್ಲ ತಿಂಡ್ಯಾಗ
ತಿಂಡಿಲ್ ಹಾಡಬೇಡಪ್ಪ, ತಂಡ್ಯಾಗ ಹಾಡ ಸಾಕು.
ತಾಂಡಿ ಕುಂಡ್ ಹರಂಗೈತಂತ ನಾ ಸಾಯಕತ್ತೀನಿ. ಅವನು ನೀ ಒಬ್ಬ ಬಲಿ ಹೇಳ್ತಿಲ್ಲ.
ಅವನು ಹರಿದ ಊರು ಬಾಗ್ಲ ಅದಂಗ ಕಾಣತ್ತದ ಅಪ್ಪ, ಬರೀ ಹರ್ದದ ಹರ್ದತನ.
ಹ್ಮ್.
ಹಾ,
ಹಾ ಹಾ, ಏ ಬಾ ಹನುಮಂತಣ, ನಮ್ಮ ಹನುಮಂತನ ಸಾಂಗ್ ಕೇಳ್ರ ನೀವು.
ಅಲ್ಲಲ್ಲಿ ಗಿಡ್ಡೆ ಯಾವ್ದು
ಹಿಡಿತಾನ ಇವ ಹಂದಿ ಎಂತೆಂತ ಮಾಡ್ತಾನ ದುಡಿಯೋ. ಹಾಡ್ ಹಾಡೋಣ.
ಹಿಡಿತಾನ ಇವ ಹಂದಿ ಓಡಿ ನೀ ನಾಂಜಿ ಬಂದಾರ ಹಿಂಡ ಮಂದಿ ಅದ್ರೊಳಗ ಇವ ಚಿಂದಿ ನನ್ನ ಸೊಂಟವು ನೀ ನನ್ನ ಕಂಠವು ನೀ ಹಂದಿ ಹಿಡಿಯಾಕ ಫೇಮಸ್ ನೀ ದಿನಕ್ಕೊಂದು ಹಂದಿ ತಿನ್ನವನಿ ಕರಿ ಕರಿ ನಿನ್ನ ಮಾರಿ ಇದ್ದಂಗೋ ಮಾವನಿ ಓರಿ ಬಿಚ್ಚ ಬಾರೋ ಮಾವ ನನ್ನ ಸೀರಿ.
ಸಾಕ್ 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 ಸಾಕ್. ಹಾ, ಬಿಡು ಬಿಡು. ಫೇಮಸ್ ನೀ ದಿನಕ್ಕೊಂದ ಹಂದಿ ತಿನ್ನವನಿ, ಕರಿ ಕರಿ ನಿನ್ನ ಮಾರಿ. ಹಾ, ಸಾಕ್ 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 ಸಾಕ್. ಏ ಬಾಳ ಖತರ್ನಾಕ್ ಐತಿರದು.
ಮತ್ತ ಪ್ರಪೋಸ ಲೇ ಗಿಡ್ಡೆ, ಆ ಒಂದು ಹುಡುಗಿನ ನೋಡಿನ್ಲಿ, ಹಗಲು ರಾತ್ರಿ ನಿದ್ದಿನ ಇಲ್ಲ.
ಹಾ,
ಕಾಲು ನೋಡಿದ್ರೆ ಕಾಶ್ಮೀರ ಆಗೈತಿ, ಸೊಂಟ ನೋಡಿದ್ರೆ ಅಮೇರಿಕಾ ತ್ವಾಟ ಆಗೈತಿ, ತುಟಿ ನೋಡಿದ್ರೆ ಇಂಡಿಯಾ ಗೇಟ್ ಆಗೈತಿ.
ಓ ಹಂಗೈತ್ಯಾ?
ಹ್ಞೂನ್ಲೇ, ಅಲ್ಲಿ ಕೂತಾಳ ನೋಡು.
ಕರ್ಕೊಂಬರ ಅವ್ರ.
ಹಾ, ಪ್ರಪೋಸ್ ಮಾಡ್ಲೆ?
ಹಾ
ತಿಂಡಿ ನಿಮ್ಮದು ಇಬ್ಬರದು.
ಹ್ಞೂ, ತಿಂಡಿ ತೋರಿಸ್ತೇನ.
ಇವ ನೋಡಿದ್ರ ಆಕಿನ ಕರಿ ಅಂತಾನ, ನೀ ನೋಡಿದ್ರೆ ಈ ಕಡೆ ಬಳು ಮಾಡಿ ತೋರಿಸ್ತ. ಯಾಕೆ ಹೆಂಗ್ ಕಾಣತ್ತಂದ ನಿನಗ?
ಮಾಮ ಲೈಸೆನ್ಸ್ ಫ್ರೀ ಕೊಟ್ಟಾನ
ನನಗೈತೆ ಫೋನ್, ನಿನಗಲ್ಲ.
ನಿನ್ಗ. ಇಲ್ಲೇ
ಮಾವ ನಮಗ್ ಕೊಟ್ಟಿರ್ತಾರ, ನಿಮ್ಮಂದವ್ರಿಗೆ ಕೊಡಂಗಿಲ್ಲ ಅವು. ಹಾ,
ಇವ ಮಗ ಅಲ್ರಿ ಇವ.
ಬೋಳಿ ಮಗ ಇವ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ಚೆಕ್ ಮಾಡ್ಬೇಡ ಮಗನ ನನ್ನ BP.
ಹಾ, Cut ಮಾಡ್ತೀನಿ ನೀನು ಪಿಪಿ.
ಇರ್ಲಿ ಮಗನ, ನಾಳೆ ಮದ್ವೆ ಆಗವದೀನಿ, ಆ ಕೆಲಸ ಮಾಡ್ಬೇಡ.
ಹಾ ಹಾ ಹಾ, ಆಯ್ತು ಮಾಡು ಮಾಡು.
ಮಾಡ್ಲಾ ಪ್ರಪೋಸ್? ಮಾಡ್ಲಾ? ಮಾಡ್ಲಾ ಪ್ರಪೋಸ್?
ಹಾ, ತಿಂಡಿ ಹಾಡು ಹಾಡ್ತೀನಿ.
ಹೌದಾ?
ಹಾ,
ಆ I love.
ಮರಳಿ ಬಾರದೂರಿಗೆ ನಿನ್ನ. ಏ, ಬಾರ್ ಬೇ, ನೀ ಏನ್ ಕೂತ್ ನೋಡ್ತಿಲ್ಲಿ?
ಯಾಕೆ ಮಗನ?
ಏನು?
ಮರಳಿ ಬಾರದ ಊರಿಗೆ.
ಏ, ನೀ ಇನ್ನೊಮ್ಮೆ ಪ್ರಪೋಸ್ ಮಾಡಿ, ಹಾಡ್ತೀನಿ ಚಂದಾಗ.
ಹೌದಾ?
ಹಾ.
I
ಮರಳಿ ಬಾರದೂರಿಗೆ ನಿನ್ನ ಪದ.
ಶಂಕ್ರೆ, ಕಾಲ್ಮರಿ ಹರಿತಾವ.
ಯಾಕ?
ಲವ್ ಮಾಡ್ಲಿ ಬ್ಯಾಡ್ಲೆ ನಾನು?
ಏ, ಮಾಡುಲೇ, ನಿಂಗೆ ಬೇಡ ಅಂದನ.
ಅಲ್ಲಲೇ, ಮತ್ತ ನಾ ಲವ್ ಮಾಡು ಸಾಂಗ್ ನಾ ಹಾಡಾಕತ್ತೀನಿ, ನೀ ಹೋಗಿ ಮರಳಿ ಬಾರದು ಊರಿಗೆ ಅಂದ್ರೆ ಏನ ಹಳ್ಳಕ್ ಹಚ್ಬೇಕನ್ ಮನೆ ಮಗನ ನನ್ಗೆ?
ಏ, ಇಲ್ಲವು. ಹಾ, ಇನ್ನೊಂದ್ಸತ ಮಾಡು, ಚಂದಂದ ಹಾಡ್ತೀನಿ.
ಇನ್ನೊಂದ್ಸಲ.
ಹಾ. ಬೆಟ್ಟದಂತ ಮನಸ್ಸು ಇವಂದು ಉದರಿತು.
ಈ ಮಗ ನನಗ್ ಚಟ್ಟ ಕಟ್ಟಕ್ ನೋಡಾಕತ್ತನ್ರಿ. ಲೇ ಮಗನ, ಈ ಸಲ ಪ್ರಪೋಸ್ ಮಾಡ್ತೀನಿ.
ಹಾ, ಮಾಡು.
ಗುಲಾಬಿ ಕೊಟ್ಟ ನಮ್ಮ ಅಣ್ಣ.
ಹಾ.
ಇದು ಅಣ್ಣ.
ಹಾ.
ಇದು ಐತಲ್ಲ, ಈ ಪ್ರಪೋಸ್ ನಂದಲ್ಲ, ಅಣ್ಣಂದ.
ಹಾ.
ಓಕೆ.
ಮಾಡು. ಅಣ್ಣ ತಂಗಿಯರ ಈ ಬಂಧ, ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು.
ಮೆಟ್ಟ ಮೆಟ್ಟಿಲೆ ಹೊಡಿತಾರ ದೇಹಕ್ಕೆ ಮರಳು.
ಯಾರಿಗೆ?
ಲೇ, ನೀ ನನ್ಗ ಸಾಯಿ ಮಟ್ಟ ಸನ್ಯಾಸಿ ಮಾಡ್ಬೇಕನ್ನಾಕತ್ತಿ ನೀನ?
ಸನ್ಯಾಸಿ ಹಾಕಕ್ಕೆ?
ಅಲ್ಲ ಲೇ ಮಗನ, ನಾ ಯಾ ಸಾಂಗ್ ಹಾಡ ಅನ್ನಕತ್ತೀನಿ?
ಸನ್ಯಾಸಿ ಆಗ್ಬೇಕಂದ್ರ ಇದಕ್ ಹೋಗ್ಬೇಕು ನೋಡ್, ಪ್ರಯಾಗ್ರಾಜಕ್ಕ.
ಈ ಮಗ ಮಗ ಅಲ್ರಿ ಇವ.
ಬೋಳಿ ಮಗನೇ ನೀ.
ಈ ಮಗ ಪಂಚ್ ಒಂದ್ ಕೊಡ್ತಾನ ಲಾಸ್ಟ್, ಕೈ ಮುಗ್ತೀನಿ. ಆ?
ಲಾಸ್ಟ್.
ಏನಿಲ್ಲ, ಈ ಸಲ ಕೈ ಹಿಡ್ಕೊಂಡ್ ಮಂದ್ಯಾಗ ಹೋಗ್ಬಿಡ್ತೀನಿ.
ಮಂದ್ಯಾಗ?
ಓಕೆ.
ಮಾವ ನಿಂತಾನಲ್ಲಿ.
ಎಲ್ಲಿ?
ಅಲ್ಲಿ ನೋಡಲ್ಲಿ, ಎದಕ್ ಕೂತಾನಲ್ಲಿ ಮಾವ.
ಮತ್ತ ಲೈಸೆನ್ಸ್ ತಗೊಂಡಲ್ಲ ಮಾವಂದ?
ಹಾ.
ಓಕೆ.
ಹಾ.
ರೈಟ್.
ಹಾ.
ಸಾಕೀಗ ಲಾಸ್ಟ್ ಪ್ರಪೋಸ್.
ಹಂಗಂದೆ? ಹಾ, ತವರಿಗೆ ಬಾ ತಂಗಿ. ಯಾಕ? ನಿನಗ?
ಕಾಲ್ ಕಾಲ್ ನೋಡಿ ಮಗನ.
ನಿನಗೆ ಎದ್ರಲ್ಲೇ ಹೊಡಿಬೇಕು?
ಅಲ್ಲ ಲೇ ಮಗನ, ನಿನಗೇನ ಲವರ್ ಏನು ಚಿಗವ್ವ?
ನನಗ?
ಹಾ.
ಲವರ್?
ನನಗ?
ನಿನಗೆ ಯಾವನಿಗೆ ಗೊತ್ತು?
ಇಲ್ಲ, ಹೇಳ್, ನೀನ ಹೇಳ್ಬಿಡು ಮಗನ.
ನಿಮ್ಮ ಅಕ್ಕಕ್ಕೆ.
ಅಕ್ಕ.
ಹಾ.
ನೀ ಮಗನ, ನೀ ಪ್ರಪೋಸ್ ಮಾಡಕ್ಕೆ ಈಗ.
ಮಾಡ್ಲೆ?
ನೀ ಪ್ರಪೋಸ್ ಮಾಡ ಮಗನ.
ಮಾಡ್ಲೇನು?
ಮಾಡ.
ಅಂತಾರ ಹಾಡ ಹಾಡಬಾರ್ದು ನೀ.
ನಾ ಯಾವ್ದು ಹಾಡಲ್ಲ.
ಚಲೋದ ಹಾಡಬೇಕು.
ಏ, ಬೋಲ್ ಗೆಚ್ಚ ಗಿಲಿ ಗಿಲಿ.
ಒಂದೇ ಹಾಡ್ರ ಮೆಟ್ಟ ಮೆಟ್ಲೆ ಬಡವ.
ಏ ಬಿಡು, ಚಿಂತೆ ಬಿಡ್ಲೆ.
ಹಂಗಂದೆ?
ಹಾ.
ಹಾ, I love you.
ಏನಾಯ್ತು ಇದೇನಾಯ್ತು?
ಏ ತಡಬಲೆ.
ಯಾಕಲೆ?
ಇದ್ಯಾಕ ಹಾಡಕತ್ತಿ? ಚಲೋ ಹಾಡತ್ ಹೇಳಿಲ್ಲ.
ಇನ್ನ ಏನೂ ಆಗಿಲ್ಲ ಮಗನ.
ಏನು ಆಗಿಲ್ಲ?
ಏನೂ ಆಗಿಲ್ಲ. ಈ ಸದ್ದ ಹಾಕೇತ್ ನೋಡಿ, ತಿಂಡಿ ಜಾನಪದ ಯಾರು ಬರ್ತಾರ? ಅಣ್ಣ ಮುತ್ತು ಅಣ್ಣ ಬರ್ತಾನ.
ಹಾ.
ಏ ನಮ್ಮ ವೀರು ಅಣ್ಣ ಬರ್ತಾನ.
ಹಾ.
ಏ ನಮ್ಮ ಡ್ಯಾನ್ಸ್ ಹೊಡ್ಯಾಕ ನಮ್ಮ ವಿಷ್ಣು ಅಣ್ಣ ಬರ್ತಾನ.
ಏ ವಿಷ್ಣು ಅಂದ್ರ ಅವನ ಹಿಂಗೊಮ್ಮೆ ಹಿಂಗೊಮ್ಮೆ ಹಂಗ ಹೊಡಿತಾನಪ್ಪ.
ಏ, ಹಂಗ
ಜೂನಿಯರ್ ಉಪೇಂದ್ರ ಬರ್ತಾನ ಈಗ.
ಈಗ ರೀ, ಒಂದ್ ಡೈಲಾಗ್ ಹೊಡಿತೀನಿ, ಬರ್ರಿ.
ಹಾ, ಬರ್ರಿ.
ಬರ್ರಿ. ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ.
ಏನ ಚಂದ ಕುಣಸ್ತಾಳ್ರಿ ನಡ.
ಹಾ.
ತುಂಬಿ ತುಳ್ಕಾಕತೈತಿ ಕೊಡ.
ಹಾ.
ಇವತ್ ರಾತ್ರಿ ನಮ್ಮ ಎಲ್ಲಾ ಹುಡುಗರಿಗೆ ನಿದ್ದೆ ಹತ್ತುದ ಜಡ.
ಓ ಹಾ, ಇನ್ನೊಂದ್ ಹೇಳ್ರಿ. ಹಾ, ಬಿಸಿಲ ಕುಡಿತಾರ ಪಂಟ, ಬಿಸಿಲ ಕುಡಿತಾರ ಪಂಟ, ಗರಗರ ತಿರುಗಿ ನಿನ್ ಸೊಂಟ. ಯಾಕ್ರೋ ಮಾಮದರ? ಹಾ, ಕೊಡ್ತ ನೋಡ್ರಿ ಇಲ್ಲಿ.
ಓಕೆ, ಬರ್ಲಿ ಜೋರಾದ ಚಪ್ಪಾಳೆ, ಬಹಳ ಅದ್ದೂರಿ.